ಗ್ರಾಮ ಸ್ವಚ್ಛತೆಯಿಂದ ಇದ್ರೆ ಅಲ್ಲಿದೆ ಆರೋಗ್ಯ ಅಂತ ನಾಮಫಲಕ ಹಾಕಿದ್ದಾರೆ. ಅದು ಎಲ್ಲಿ ಅಂತೀರಾ? ಅದುವೇ ಶ್ರೀ ದತ್ತನ ಸನ್ನಿಧಿ. ಗಣಗಾಪುರದ ಚಿದಾನಂದ ಆಶ್ರಮ ಸುತ್ತಲೂ ಕಸದ ರಾಶಿಯೋ ರಾಶಿ. ಅವ್ಯವಸ್ಥೆಯ ತಾಣವಾದ ಶ್ರೀ ದತ್ತನ ಸನ್ನಿಧಿ. ವೀಕ್ಷಕರೇ, ದಕ್ಷಿಣದ ಕಾಶಿ ಎಂದೇ ಪ್ರಖ್ಯಾತ ಪಡೆದ ದತ್ತ ಮಹಾರಾಜ ಸನ್ನಿಧಿ ಅವ್ಯವಸ್ಥೆಯ ಗೂಡಾಗಿದೆ ಎಂದು ಹೇಳಬಹುದು. ಇಲ್ಲಿ ಸಾಕಷ್ಟು ಜನ ಭಕ್ತರು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ. ಅವರಿಗೆ ಉಳಿದುಕೊಳ್ಳಲು ಮುಜರಾಯಿ ಇಲಾಖೆಯ ಆ ದಿನದಲ್ಲೇ ಬರುವ ಚಿದಾನಂದ್ ಆಶ್ರಮ. ಇಲ್ಲಿನ ವಾತಾವರಣ ನೋಡಿದ್ರೆ ಇಲ್ಲಿಗೆ ಬರುವ ಯಾತ್ರಾರ್ಥಿಗಳಿಗೆ ಮೂಗು ಮುರಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಷ್ಟೇ ಅಲ್ಲದೆ ಪಕ್ಕದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಕೂಡ ಇದೆ. ಈ ರೀತಿಯಾಗಿ ವಾತಾವರಣ ನಿರ್ಮಾಣವಾದರೆ ಇಲ್ಲಿನ ಮಕ್ಕಳು ಯಾವ ರೀತಿಯಾಗಿ ಶಿಕ್ಷಣ ಕಲಿಯಬೇಕು ಮತ್ತು ಇಂತಹ ಆಶ್ರಮದಲ್ಲಿ ಹೇಗೆ ವಾಸಿಸಬೇಕು? ಇದು ಕೂಡಲೇ ಸಂಬಂಧಪಟ್ಟವರು 15 ದಿನಗಳಲ್ಲಿ ಸ್ವಚ್ಛಗೊಳಿಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟದ ಎಚ್ಚರಿಕೆ ನೀಡಿದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಮಹಂತೇಶ್ ಬರ್ದಾಳ್ ಮತ್ತು ದಲಿತ ಸೇನೆ ಅಫಜಲ್ಪುರ ತಾಲೂಕು ಅಧ್ಯಕ್ಷ ಮಹಂತೇಶ್ ಬಳುಂಡಗಿ.
ಗಾಣಗಾಪುರದ ಸುಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸಾವಿರಾರು ಹಲವಾರು ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಜನರಲ್ಲಿ ಬಂದು ನದಿಯಾಗ ಜಳಕ ಮಾಡ್ತಾರೆ. ಆದರೆ ಈ ಗಾಣಗಾಪುರದಲ್ಲಿ ಗಟರ ನೀರನ್ನು ಹೊಳಿಗೆ ಹೋಗಿ ಕಲಿಗತ್ತವ.
ಇದೇ ಕೂಡಲ
ಇದು ಏ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಇದು ಯಾವ ರೀತಿ ವ್ಯವಸ್ಥೆ ಇದೆ ಅಂತಕ್ಕಂಥದ್ದು ಜನರೇ ನೋಡಬೇಕಾಗಿ. ಇದು ಅಫಜಲ್ಪುರ ತಾಲೂಕಿನ ದೇವಲ್ ಗಾಣಗಾಪುರದ ಒಂದು ಸುಪ್ರಸಿದ್ಧವಾಗಿರ್ತಕ್ಕಂಥ ದತ್ತಾತ್ರೇಯ ದೇವಸ್ಥಾನದ ಆಗಿದ್ದು, ಈ ಕಡೆ ಚಿದಾನಂದ ಆಶ್ರಮ, ಈಚೆ ಕಡೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ನಡು ಮಧ್ಯದಲ್ಲಿರ್ತಕ್ಕಂಥ ಏನು ವ್ಯವಸ್ಥೆ ಇದೆ, ಇದು ಗ್ರಾಮ ಸ್ವರಾಜ್ಯ ಸ್ವಚ್ಛತೆ ಅಂತಕ್ಕಂಥ ಸರ್ಕಾರ ಅನೇಕ ಯೋಜನೆಗಳು ತಂದರೂ ಕೂಡ ಇಲ್ಲಿರ್ತಕ್ಕಂಥ ಗಟರ, ಇಲ್ಲಿರ್ತಕ್ಕಂಥ ದುರ್ವಾಸನೆ, ಹಲವಾರು ಜನರು ಇವತ್ತ ಯಾತ್ರಾ ಸ್ಥಳದಿಂದ ಬಂದಿರತಕ್ಕಂಥವ್ರು ಇಲ್ಲಿ ನಿಲ್ಲಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಜೊತೆಗೆ ಇಲ್ಲಿ ಚಿದಾನಂದ ಆಶ್ರಮದಲ್ಲಿ ಮುಂದೆ ಬೋರ್ಡ್ ಹಾಕ್ಯಾರ. ಏನು ಬೋರ್ಡ್ ಹಾಕ್ಯಾರಪ್ಪ ಅಂದ್ರೆ ಆರೋಗ್ಯವೇ ಭಾಗ್ಯ, ಆರೋಗ್ಯದಿಂದ ಮನುಷ್ಯ ಸ್ವಚ್ಛತೆ ಇರ್ತಕ್ಕಂಥ ಬೋರ್ಡ್ ಹಾಕ್ಯಾರ. ಆದ್ರೆ ಎಲ್ಲಿ ಸ್ವಚ್ಛತೆ ಇದೆ ಗಾಣಗಾಪುರದಲ್ಲಿ? ಇದು ಗ್ರಾಮ ಪಂಚಾಯತಿಯವರಾಗಲಿ ಅಥವಾ ತಾಲೂಕಿನ ಆಡಳಿತದವರಾಗಲಿ, ಇದು ಮುಜರಾಯಿ ಇಲಾಖೆ ಸಂಬಂಧಪಟ್ಟಿರ್ತಕ್ಕಂಥ ಈ ಆಶ್ರಮ ಅನಾಥವಾಗಿರ್ತಕ್ಕಂಥದ್ದಾಗಿದೆ. ಇದು ಕೂಡಲೇ ಏನದ 15 ದಿನಗಳಲ್ಲಿ ಇದು ಕೆಲಸ ಇಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯ ಮಕ್ಕಳು ಅನೇಕ ಇದರ ದುರ್ವಾಸನೆ ಕುಡಿದು ಹಲವಾರು ರೋಗಗಳಿಗೆ ತುತ್ತಾಗಿರ್ತಾರೆ. ಕಾರಣ ಸಂಬಂಧಪಟ್ಟ ಮುಜರಾಯಿ ಇಲಾಖೆದವರು ಏನದ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿರ್ತಕ್ಕಂಥ ಈ ವ್ಯವಸ್ಥೆಯನ್ನು ಸರಿಪಡಿಸಬೇಕಂತೇಳಿ ನಾನು ಆಗ್ರಹ ಮಾಡುತ್ತೇನೆ. ನಾನು ಮಹಾಂತೇಶ್ ಬಡದಾಳ್, ಜಿಲ್ಲಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕಲಬುರಗಿ.